ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ಬಿದಿಗೆ, ವಿಶಾಖ ನಕ್ಷತ್ರ. ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಮುಖ್ಯಾಂಶಗಳು. ಬಿರುಸಿನ ಗಾಳಿ ಮಳೆ ವ್ಯಾಪಕ ಹಾನಿ. ಅಂಬೇಡ್ಕರ್ ಜಗಜೀವನ್ ರಾಮ್ ಜಯಂತಿ. ಸುದ್ದಿಯ ವಿವರ. ಅಶ್ವಿನಿ ಮಳೆ ಆರ್ಭಟಿಸಿದ್ದು ತಾಲೂಕಿನ ಬಹುತೇಕ ಭಾಗದಲ್ಲಿ ಬಿರುಗಾಳಿ ಸಹಿತ ವ್ಯಾಪಕ ಮಳೆಯಾಗಿದೆ. ಮಧ್ಯಾಹ್ನದವರೆಗೆ ಬಿಸಿಲಿನ ವಾತಾವರಣ ಇದ್ದು, ಮಧ್ಯಾಹ್ನದ ನಂತರ ಮೋಡ ಕವಿದು ಬಿರುಸಿನ ಗಾಳಿಯೊಂದಿಗೆ ಆರಂಭವಾದ ಮಳೆ ಅರ್ಧ ಗಂಟೆಗೂ ಹೆಚ್ಚು ಸುರಿದ ಮಳೆ ಸಾಕಷ್ಟು ಹಾನಿ ಮಾಡಿದೆ. ವಿದ್ಯುತ್ ಲೈನ್ ಮೇಲೆ ಮರ ಬಿದ್ದು ಹಲವೆಡೆ ವಿದ್ಯುತ್ ಕಂಬ ಉರುಳಿ ಬಿದ್ದಿದ್ದು ಕಂಬ ತುಂಡಾಗಿದೆ. ಮೆಣಸೆ ಕಲ್ಕಟ್ಟೆಯಲ್ಲಿ ಮನೆ ಛಾವಣಿ ಹಾರಿ ಹೋಗಿದೆ. ಮೆಣಸೆ ಯಲ್ಲಪ್ಪರವರ ಅಂಗಡಿ ಶೀಟ್ಗಳು ಹಾರಿ ಹೋಗಿದೆ. ಅಂಗಡಿಯಲ್ಲಿದ್ದ ದಿನಸಿ ವಸ್ತು ಸಹಿತ ಹಾನಿಯಾಗಿದೆ. ರೇಣುಕಾಂಬ ನಗರದಲ್ಲಿ ಮರ ಮುರಿದು ಬಿದ್ದು ವಿದ್ಯುತ್ ಕಂಬ ತುಂಡಾಗಿದೆ. ಮೇಗಳಬೈಲು ರಸ್ತೆಯಲ್ಲಿ ಎರಡು ವಿದ್ಯುತ್ ಕಂಬ ತುಂಡಾಗಿದೆ. ಕಲ್ಕಟ್ಟೆಯಲ್ಲಿ ಬಿರುಗಾಳಿಗೆ ಭಾರೀ ಹಾನಿ ಸಂಭವಿಸಿದ್ದು ಹತ್ತಾರು ಮನೆಗಳಿಗೆ ಹಾನಿ ಸಂಭವಿಸಿದೆ. ಶಕುಂತಳಾ ಸುಬ್ರಹ್ಮಣ್ಯ, ವಸಂತಿ ಗೋಪಾಲಕೃಷ್ಣ, ಮಹಮ್ಮದ್ ಇಸಾಕ್, ಹಜೀಮಾ ಅಬ್ದುಲ್ ರಹೀಂ, ಸುಮಂಗಲಿ ಕೃಷ್ಣ ಸೇರಿದಂತೆ ಅನೇಕರ ಮನೆಯ ಮೇಲ್ಛಾವಣಿ ಶೀಟು ಹಾರಿದೆ. ಕುಂಚೆಬೈಲು ಸಮೀಪ ಕಣದ ಮನೆಯಲ್ಲಿ ಕಾಡು ಮರ ಉರುಳಿ ವಿದ್ಯುತ್ ಕಂಬ ತುಂಡಾಗಿದೆ. ಪಟ್ಟಣದ ಕೆವಿಆರ್ ರಸ್ತೆಯಲ್ಲಿ ಹಲಸಿನ ಮರ ರೆಂಬೆ ಮುರಿದು ವಿದ್ಯುತ್ ಲೈನ್ಗೆ ಹಾನಿಯಾಗಿದೆ. ಕಡಿಮೆ ಅವಧಿಯಲ್ಲಿ ಸುರಿದ ಭಾರೀ ಮಳೆಗೆ ಮರಟೆ ಹಾಗೂ ಕುಂಚೆಬೈಲು ಹಳ್ಳದಲ್ಲಿ ಹೆಚ್ಚು ನೀರು ಬಂದಿದೆ. ಬಾಬು ಜಗಜೀವನ್ ರಾಮ್ ದಲಿತ ಶೋಷಿತ ಸಮಾಜದವರೆಂಬ ಒಂದೇ ಕಾರಣಕ್ಕಾಗಿ ಎಲ್ಲ ಅರ್ಹತೆ ಇದ್ದರೂ ಪ್ರಧಾನಮಂತ್ರಿಯಾಗಲು ಸಾಧ್ಯವಾಗಲಿಲ್ಲ ಎಂದು ಬಹುಜನ ಸಮಾಜ ಪಕ್ಷದ ಮುಖಂಡ ಕೆಎಂ ಗೋಪಾಲ್ ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಸಮಿತಿಯಿಂದ ಸೋಮವಾರ ಕನ್ನಡ ಭವನದಲ್ಲಿ ಏರ್ಪಡಿಸಲಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಜನ್ಮ ದಿನಾಚರಣೆಯಲ್ಲಿ ಮಾತನಾಡಿದರು. ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ಚೇತನ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಶೋಷಿತ ವರ್ಗದ ಸುಧಾರಣೆ ಕನಸನ್ನು ಕಂಡವರು. ಅವರ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು ವಿಪರ್ಯಾಸವಾಗಿದೆ ಎಂದರು. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಪೂಜಾರಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೇಣುಗೋಪಾಲ್, ಎನ್ ಶಂಕರ್, ಕೆಎಂ ರಾಮಣ್ಣ, ಶೃಂಗೇರಿ ಸುಬ್ಬಣ್ಣ, ಇಒ ಸುದೀಪ್, ಆಹಾರ ನಿರೀಕ್ಷಕ ನಾಗೇಶ್, ಜಲಜಾ, ಪದ್ಮಾ ಮಂಜೇಶ್, ಕೃಷ್ಣ ಸಾಲ್ಮರ ಇದ್ದರು. ಯುವ ವಿಪ್ರವೇದಿಕೆ ಮತ್ತು ತಾಲೂಕು ಬ್ರಾಹ್ಮಣ ಮಹಾಸಭಾದ ಜಂಟಿ ಆಶ್ರಯದಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಮೇ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಏರ್ಪಡಿಸಿದೆ. ಉಪನಯನ ಮಾಡಿಸುವವರು ಮುಂಚಿತವಾಗಿ ಮಕ್ಕಳ ಹೆಸರನ್ನು ನೋಂದಾಯಿಸಬೇಕು ಎಂದು ಯುವ ವಿಪ್ರವೇದಿಕೆ ಅಧ್ಯಕ್ಷ ನಾಗಾನಂದ ತಿಳಿಸಿದ್ದಾರೆ. ನಿಗದಿತ ಅರ್ಜಿ ನಮೂನೆಯು M L Prakash nine four eight zero three one three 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 seven, B Sridhar nine four eight double one five three four zero six ಇವರಲ್ಲಿ ಪಡೆದು ಹೆಸರು ನೋಂದಾಯಿಸಿಕೊಳ್ಳಬಹುದಾಗಿದೆ.
ಜಾಹೀರಾತು. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಲು ಈಗಿನಿಂದಲೇ ತಯಾರಿ ನಡೆಸಿ. ವಿದ್ಯಾರ್ಥಿಗಳಿಗೆ ರಜಾ ದಿನದ ತರಬೇತಿ ಪರಿಣಿತ ಶಿಕ್ಷಕರಿಂದ. ಸಂಪರ್ಕಿಸಿ nine four eight zero seven three nine zero five six, nine six zero six five four zero five four three. Vagdevi Academic Coaching Institution, Sringeri. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine four four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.